ನಾನು ಕೇಳಿದ ಪ್ರಶ್ನೆ ಇಷ್ಟೇ, ಅಪ್ಪು ಅವರೇ, ಈ ನಿಮ್ಮ ಸಾವಿನ ಬಗ್ಗೆ ಅನೇಕ ಅಪೋಹಗಳಿವೆ, ಅದು ನಿಜನ?
ಓಕೆ.
ಅವ್ರು ಹೇಳಿದ್ರು, ಇಲ್ಲ, ನಾನು ಹೃದಯ ಸಮಸ್ಯೆಯಿಂದನೇ ಸತ್ತಿದ್ದು ಅಂತ ಫಸ್ಟ್ ಕ್ಲಿಯರ್ ಮಾಡಿದ್ರು. ಎರಡನೇ ಕೇಳಿದ್ದು, ಈಗ ಎಲ್ಲಿದ್ದೀರಿ, ಈಗ ದೇಹ ಬಿಟ್ಟು ಹೋದ್ರಲ್ಲ, ಎಲ್ಲಿದ್ದೀರಿ? ಅದಕ್ಕೆ ಅಲ್ಲಿಂದ ಬಂದಂತ ಉತ್ತರ, ನಾನು ಅಪ್ಪ ಅಮ್ಮನ ಹುಡುಕಾಟದಲ್ಲಿ ಇದ್ದೇನೆ. ಮೂರನೇ ಪ್ರಶ್ನೆ ಕೇಳಿದ್ದು, ಮತ್ತೆ ಹುಟ್ಟಿ ಬರ್ತೀರಾ? ಅದ್ರ ಬಗ್ಗೆ ಇನ್ನೂ ಆಲೋಚನೆ ಮಾಡಿಲ್ಲ. ಒಂದೊಮ್ಮೆ ನಾನು ಹುಟ್ಟಿ ಬರುವುದಾದ್ರೆ ನನ್ನ ಮಗಳ ಹೊಟ್ಟೆಯಲ್ಲಿ ಹುಟ್ಟಿ ಬರ್ತೇನೆ.
ಹ್ಮ್ ಹ್ಮ್.
ಇದಿಷ್ಟು ನಾವು ಸಂಭಾಷಣೆ ಮಾಡಿ ತಿಳ್ಕೊಂಡಿದ್ದು. ಮಾಡಿದ್ದ ಉದ್ದೇಶ ಇಷ್ಟೇನೆ. ಬಹಳಷ್ಟು ಜನ ಆ ಸಾವಿನ ಬಗ್ಗೆ ಬಹಳಷ್ಟು ಸಂಶಯ ವ್ಯಕ್ತಪಡಿಸಿದ್ರಿಂದ ನಾವು ನಮ್ಮ ಕುತೂಹಲಕ್ಕಾಗಿ, ನಮ್ಮ ರಿಸರ್ಚ್ಗಾಗಿ, ನಮ್ಮ ಖಾಸಗಿ ಒಂದು ಭಂಡಾರಕ್ಕಾಗಿ ಅದನ್ನ ಮಾಡಿದ್ದು. ಅದರಲ್ಲಿ ನಾವು ಪ್ರಕಟಣೆ ಮಾಡಲಿಲ್ಲ. ಆದ್ರೆ ಮಾಡಿಬಿಟ್ಟಿದ್ದಾರೆ ಅಂತ ತುಂಬಾ ಜನ ಯೂಟ್ಯೂಬರ್ಸ್ ಅದನ್ನೆಲ್ಲ ಎನ್ಕ್ಯಾಶ್ ಮಾಡ್ಕೊಂಡ್ರು.
ಒಂದು ಸೌಜನ್ಯಳ ಕೊಲೆ, ಅದ್ರ ಹಿಂದೆ ಆ ಸೌಜನ್ಯಳಿಗೆ ನ್ಯಾಯ ಕೊಡಿಸ್ಬೇಕು ಅಂತ ಎಷ್ಟು ಲಕ್ಷಾಂತರ ಮಂದಿಗಳು ಹೋರಾಟ ಮಾಡ್ತಾ ಇದ್ದಾರೆ. ಈಗಲೂ ಕೂಡ ಅದರ ಪರವಾಗಿ ನಿಂತಿದ್ದಾರೆ. ಎಷ್ಟು ಮನಸ್ಸುಗಳು ಅದರಿಂದ ನೊಂದಿವೆ. ನಿಜವಾಗ್ಲೂ ಸೌಜನ್ಯಳ ಆ ಸಾವು ಹೇಗಾಯಿತು, ಯಾರು ಮಾಡಿದ್ರು ಅನ್ನೋದನ್ನು ಪೊಲೀಸ್ ಇಲಾಖೆಗೆ ಅಥವಾ ಕಾನೂನಿನ ಅಡಿಯಲ್ಲಿ ಬಂದು ನೀವು ಅವಳ ಸೌಜನ್ಯಳ ಆತ್ಮವನ್ನು ಕರೆಸಿ ಮಾತನಾಡಿದ್ರೆ ಇವತ್ತು ಪೊಲೀಸ್ ಇಲಾಖೆ ಇಷ್ಟು ಕಷ್ಟ ಬೀಳಬೇಕಾಗಿರ್ಲಿಲ್ಲ, ಅನೇಕ ಸಂಘ ಸಂಸ್ಥೆಗಳು ಕಷ್ಟ ಬೀಳಬೇಕಾಗಿರ್ಲಿಲ್ಲ, ಹೋರಾಟ ಮಾಡೋರು ಕಷ್ಟ ಬೀಳಬೇಕಾಗಿರ್ಲಿಲ್ಲ. ಇದನ್ನ ಯಾಕೆ ನೀವು ಅವ್ರ ಜೊತೆ ಮಾತನಾಡಲಿಕ್ಕೆ ಸಾಧ್ಯ ಆಗಲಿಲ್ಲ?
ಉದ್ದೇಶ ಇಷ್ಟೇನೆ. ಬಹಳಷ್ಟು ಜನ ಆ ಸಾವಿನ ಬಗ್ಗೆ ಬಹಳಷ್ಟು ಸಂಶಯ ವ್ಯಕ್ತಪಡಿಸಿದ್ರಿಂದ ನಾವು ನಮ್ಮ ಕುತೂಹಲಕ್ಕಾಗಿ, ನಮ್ಮ ರಿಸರ್ಚ್ಗಾಗಿ, ನಮ್ಮ ಖಾಸಗಿ ಒಂದು ಭಂಡಾರಕ್ಕಾಗಿ ಅದನ್ನ ಮಾಡಿದ್ದು. ಅದರಲ್ಲಿ ನಾವು ಪ್ರಕಟಣೆ ಮಾಡಲಿಲ್ಲ. ಆದ್ರೆ ಮಾಡಿಬಿಟ್ಟಿದ್ದಾರೆ ಅಂತ ತುಂಬಾ ಜನ ಯೂಟ್ಯೂಬರ್ಸ್ ಅದನ್ನೆಲ್ಲ ಎನ್ಕ್ಯಾಶ್ ಮಾಡ್ಕೊಂಡು.
ಸ್ವಾಮಿ, ಒಂದು ಆತ್ಮ ಜೊತೆಗೆ ಮಾತನಾಡೋ ಶಕ್ತಿ ಇರೋರಿಗೆ ಎಲ್ಲ ಆತ್ಮಗಳೊಂದಿಗೆ ಮಾತನಾಡುವ ಶಕ್ತಿ ನಿಮ್ಗಿದ್ದೇ ಇರುತ್ತೆ. ಹಾಗಾದರೆ ನಿಜವಾಗ್ಲೂ ನೀವು ಆತ್ಮದೊಂದಿಗೆ ಮಾತನಾಡ್ತೀವಿ ಅನ್ನೋದು ಸೈಂಟಿಫಿಕ್ ಆಗಿ ಪ್ರೂವ್ ಆಗಬೇಕು ಅನ್ನಂಗಿದ್ರೆ ಬನ್ನಿ ಕೋರ್ಟ್ಗೆ ರೇಣುಕಾ ಸ್ವಾಮಿಯ ಆತ್ಮವನ್ನು ಕರೆಸೋಣ. ನೀವು ಕರೆಸ್ಬೇಕು, ಸೌಜನ್ಯಳ ಆತ್ಮವನ್ನು ಕರೆಸಿ ನ್ಯಾಯ ದೊರಕಿಸ್ಕೊಡ್ಬೇಕು ಅಂತ ಎಲ್ಲರ ಪರವಾಗಿ ನಾನು ಪ್ರಾರ್ಥಿಸ್ಕೊಳ್ತೇನೆ. ಇಲ್ಲ, ನನ್ನ ಆತ್ಮದೊಂದಿಗೆ ಮಾತನಾಡಿದ್ದೀನಿ, ನಾನು ಹೇಳಿದ್ದೆ ಸತ್ಯ, ನನ್ನ ಚಾನಲ್ ನನ್ನ ಅಧಿಕಾರ ಇದೆ, ಹಕ್ಕಿದೆ, ನಾನು ಮಾತನಾಡಿದ್ದೀನಿ ಅನ್ನೋದಾಗಿದ್ದರೆ ಬನ್ನಿ ಬೆಂಗಳೂರಿನ ಹೃದಯ ಭಾಗದಲ್ಲಿರುವಂಥ ಟೌನ್ ಹಾಲ್ಗೆ ಎಲ್ಲ ಮಾಧ್ಯಮದರನ್ನ ಕರೆಸೋಣ, ಕಾನೂನು ತಜ್ಞರನ್ನು ಕರೆಸೋಣ, ವಿಜ್ಞಾನಿಗಳನ್ನು ಕರೆಸೋಣ. ಇವರೆಲ್ಲರ ಮುಂದೆ ನೀವು ಯಾವ ಆತ್ಮಗಳನ್ನು, ನಾವು ಹೇಳಿದ್ದಲ್ಲ, ಸೌಜನ್ಯ ಆಗ್ಬೋದು ಅಥವಾ ರೇಣುಕಾಸ್ವಾಮಿ ಆಗ್ಬೋದು, DK Ravi ಆಗ್ಬೋದು, ಇವ್ರು ಯಾವುದೇ ಆತ್ಮಗಳನ್ನು ಕರೆಸಿ ಸೈಂಟಿಫಿಕ್ ಪ್ರೂವ್ನಲ್ಲಿ ನಾನು ಮಾತನಾಡಿದ್ದೀನಿ ಅಂತ ಹೇಳಿ ಎವಿಡೆನ್ಸ್ ಸಮೇತ ಸಾಬೀತು ಮಾಡೋಣ. ಅಲ್ಲಿ ನೀವು ಸಾಬೀತು ಮಾಡಿದರೆ ಎಲ್ಲರ ಮುಂದೆ ನಾನು ಶರಣಾಗ್ತೀನಿ. ಖಂಡಿತ ನೀವು ಹೇಳೋವರೆಗೂ, ಎಲ್ಲಿವರೆಗೂ ನನ್ನ ಜೀವ ಇದೆ, ನೀವು ಹೇಳ್ದಂಗೆ ಕೆಲಸ ಮಾಡ್ಕೊಂಡಿರ್ತೀನಿ. ಇಲ್ಲ.
ಸ್ನೇಹಿತರೆ, ಇವರು ರಾಮಕೃಷ್ಣ ಗುರೂಜಿ ಅಂತ 10 ವರ್ಷಗಳ ಹಿಂದೆ ಬಾಲಕೃಷ್ಣ ಗುರೂಜಿ, ರಾಮಕೃಷ್ಣ ಗುರೂಜಿ ಇವರಿಬ್ಬರು TV ಚಾನೆಲ್ಗಳಲ್ಲಿ ಸಂಮೋಹನ ಮಾಡ್ತೇವೆ, ಕಾರ್ಯಕ್ರಮ ಕೊಡ್ತೇವೆ ಅಂತೇಳಿ ಚಿಟಿಕೆ ಹೊಡೆದು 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 ಆತ್ಮಗಳನ್ನ ಕರೆಸ್ಕೊಳ್ತಿದ್ರು. ಸ್ಟುಡಿಯೋದಲ್ಲಿ ಕ್ಯಾಮ್ರಾ ಮುಂದೆ ಆತ್ಮಗಳನ್ನ ಕರೆಸ್ಕೊಳ್ತಿದ್ರು, ಆತ್ಮಗಳ ಜೊತೆ ಮಾತಾಡ್ತಾ ಇದ್ರು. 10 ವರ್ಷಗಳ ಹಿಂದೆ ಜನ ನಿಬ್ಬೆರಗಾಗಿ ನೋಡ್ತಾ ಇದ್ರು ಇವರ ಆತ್ಮಗಳ ಜೊತೆ ಮಾತನಾಡ್ತಾ ಇರೋದು. ದಿಢೀರಂತ ಕಣ್ಮರೆ ಆಗೋದ್ರು. ಬಹುಶಃ 10 ವರ್ಷಗಳ ಹಿಂದೆ TV channel ನೋಡ್ತಾ ಇದ್ದವರಿಗೆ ಗೊತ್ತಿರುತ್ತಿದ್ದು. ಈಗ ಇದೇ ರಾಮಕೃಷ್ಣ ಗುರೂಜಿ ಎಂಬುವರು ದಿಢೀರ್ ಅಂತೇಳಿ ಪುನೀತ್ ಆತ್ಮದ ಜೊತೆ ನಾನು ಮಾತಾಡಿದ್ದೀನಿ, ಪುನೀತ್ ನನ್ನ ಜೊತೆ ಮಾತಾಡಿದ್ದಾರೆ, ಏನ್ ಮಾಡ್ತಾ ಇದ್ದೀರಿ ಅಂತ ಕೇಳಿದಾಗ ನನ್ನ ತಂದೆ ತಾಯಿಗಳನ್ನ ಹುಡುಕ್ತಾ ಇದ್ದೀನಿ ಅಂತಂದ್ರು. ಮತ್ತೆ ಯಾವಾಗ ಭೂಮಿಗೆ ಬರ್ತೀರಿ ಅಂತಂದ್ರೆ ನನ್ನ ಮಗಳ ಹೊಟ್ಟೆನಲ್ಲಿ ಹುಡ್ತೀನಿ ಅಂತ ಹೇಳಿದ್ರು. ಈ ಸ್ಟೋರಿಗಳನ್ನ ಮಾಡಿಕೊಂಡು ಮತ್ತೊಮ್ಮೆ ಇವರು ಮಾರ್ಕೆಟಿಂಗ್ ಮಾಡ್ಕೊಳ್ಳೋದಕ್ಕೆ ಪುನೀತ್ ರಾಜ್ಕುಮಾರ್ ಅವರನ್ನ ಬಳಸ್ಕೊಳ್ತಾ ಇರುವಂಥದ್ದು. ಇವರಿಗೆ ನಿಜವಾಗೂ ಸಾಮಾಜಿಕ ಕಳಕಳಿ ಅನ್ನೋದಿದ್ರೆ ಇವತ್ತು ಏನು ಧರ್ಮಸ್ಥಳದಲ್ಲಿ ಸೌಜನ್ಯ, ಯಮುನಾ, ನಾರಾಯಣ ಇವರೆಲ್ಲರ ಆತ್ಮಗಳು ಇವತ್ತು ನ್ಯಾಯಕ್ಕೋಸ್ಕರವಾಗಿ ಪರದಾಡ್ತಾ ಇದಾವಲ್ಲ, ಮುಕ್ತಿ ಸಿಗದೆ ಪರದಾಡ್ತಾ ಇದಾವಲ್ಲ, ಆ ಆತ್ಮಗಳನ್ನ ಕರೆಸ್ಕೊಳ್ಳಿ. ಒಂದು TV channel ಮುಂದೆಯೋ ಪಬ್ಲಿಕ್ ಆಗಿ ಕರೆಸ್ಕೊಂಡು ಆ ಆತ್ಮಗಳನ್ನ ಕರೆದು ನಿಮ್ಮನ್ನು ಯಾರು ಕೊಂದರು, ನಿಮ್ಮನ್ನು ಯಾರು ಅತ್ಯಾಚಾರ ಮಾಡಿದ್ರು, ಯಾರು ಬರ್ಬರವಾಗಿ ಅತ್ಯಾಚಾರ ಮಾಡಿದ್ರು, ಯಾರು ಕಿಡ್ನಾಪ್ ಮಾಡಿದ್ರು, ನಿಮ್ಮನ್ನು ಯಾರು ಕೊಂದಾಕಿದ್ರು, ಯಾರು ಎಲ್ಲವನ್ನು ಯಮುನಾ ನಾರಾಯಣರನ್ನ ಯಾರು ಕಲ್ಲಿನಿಂದ ಜಜ್ಜಿ ಕೊಂದ್ರು, ಆ ಎರಡು ಆತ್ಮಗಳನ್ನ ಕರೆಸಿ ಮಾತನಾಡಿ, ಸೌಜನ್ಯರನ್ನ ಕರೆಸಿ ಮಾತನಾಡಿ. 13 ವರ್ಷಗಳಿಂದ ಹೋರಾಟ ಮಾಡ್ತಾ ಇದ್ದಾರಲ್ಲ, 13 ವರ್ಷಗಳಿಂದ ಯಾಕೆ ಕರೆಸ್ಲಿಕ್ಕೆ ಆಗ್ತಾ ಇಲ್ಲ? ಯಾಕೆ ಅಲ್ಲೇನು TRP ಬರೋದಿಲ್ಲ, ಅಲ್ಲೇನು ರೆವಿನ್ಯೂ ಬರೋದಿಲ್ಲ ಅಂತನಾ? ಪುನೀತ್ ರಾಜ್ಕುಮಾರ್ ಹೆಸರು ತಗೊಂಡಿದ ತಕ್ಷಣ ನನ್ನ ಹೆಸರು ಮುನ್ನೆಲೆಗೆ ಬರುತ್ತೆ, ನಾನು ಮತ್ತೊಮ್ಮೆ ಮುನ್ನೆಲೆಗೆ ಬರ್ಬೋದು ಅಂತ ಏನಾದ್ರು ಮಾಡ್ತಾ ಇದ್ದೀರಾ? 10 ವರ್ಷಗಳಿಂದ ಸಂಮೋಹನ ಯುದ್ಧ ಮಾಡೋ ವಿದ್ಯೆ ಕಲಿಸ್ಕೊಡ್ತಾ ಇದ್ದೀನಿ, ಸಂಮೋಹನದಿಂದ ಆತ್ಮಗಳನ್ನ ಕರೆಸ್ತೀನಿ ಅಂತ ಹೇಳ್ಬಿಟ್ಟು ಸ್ಟೋರಿ ಮಾಡ್ತಿದ್ರಲ್ಲ, ಯಾಕೆ ಸ್ಟಾಪ್ ಆಯಿತು?
ಮತ್ತೊಬ್ರು ಉಟ್ಕೊಂಡಿದ್ದಾರೆ ಆತ್ಮ ಸಂಜೀವಿನಿ ಅಂತೇಳಿ, ಆತ್ಮಗಳ ಜೊತೆ ಮಾತಾಡ್ತಾರಂತೆ ಅವರು. ಅವ್ರಿಗೆ ಯಾಕೆ ಇವ್ಯಾವುದು ಬರೋದೇ ಇಲ್ಲ? ತೀರಾ ಇತ್ತೀಚೆಗೆ ರೇಣುಕಾ ಸ್ವಾಮಿ ಒಂದು ತಿಂಗಳ ಹಿಂದೆ ಕೊಲೆ ಆದ್ನಲ್ಲಪ್ಪ, ರೇಣುಕಾ ಸ್ವಾಮಿಯ ಆತ್ಮ ಅಡ್ಡಾಡ್ತಾ ಇರುತ್ತಲ್ಲ, ಕರೆಸ್ರಿ, ರೇಣುಕಾ ಸ್ವಾಮಿ ಆತ್ಮ ಜೊತೆ ಮಾತಾಡಿ. ಆಗೋದಿಲ್ಲ ಅಲ್ವಾ? ಹೆಣ್ಣು ಮಕ್ಕಳು ಬೆಂಗಳೂರಿನಲ್ಲಿ ಒಂದು ಸಣ್ಣ ಹುಡುಗಿಯ ಮೇಲೆ ಅತ್ಯಾಚಾರ ಆಗಿದೆ ಅಂತ ಹೇಳ್ತಾ ಇದ್ದಾರಲ್ಲ, ಕರೆಸ್ರಿ, ಆಗೋದಿಲ್ಲ ಅಲ್ಲ? ಇಂತಹ ಬಹಳಷ್ಟು ವಿಚಾರಗಳು, ಸಾಮಾಜಿಕ ಕಳಕಳಿಯ ವಿಚಾರಗಳ ಬಗ್ಗೆ ಯಾರೂ ಮಾತಾಡೋದಿಲ್ಲ. ಏನು ಯಡಿಯೂರಪ್ಪನವರ ಮೇಲೆ ಪೋಸ್ಕೋ ಕಾಯ್ದೆ ಅಡಿನಲ್ಲಿ ಏನು ಕೇಸ್ ದಾಖಲು ಮಾಡಿದ್ರು, FIR ಮಾಡಿದ್ರಲ್ಲ, ಆ ಹೆಣ್ಣುಮಗಳು ಏನೋ ದಿಢೀರಂತ ಸತ್ತೋಗ್ಬಿಟ್ರಲ್ಲ, ಆ ಹೆಣ್ಣು ಮಗಳ ಆತ್ಮವನ್ನ ಕರೆಸ್ರಿ, ಯಾತಕ್ ಸತ್ತಮ್ಮ ಕೇಳ್ರಿ. ಇದನ್ಯಾವುದೂ ಕೇಳೋದಿಲ್ಲ ಇವರು, ಇದು ಯಾವುದನ್ನೂ ಕೇಳೋದಿಲ್ಲ. ಸೌಜನ್ಯಗೆ ನ್ಯಾಯನೂ ಕೊಡ್ಸಲ್ಲ, ಯಮುನಾ ನಾರಾಯಣರನ್ನು ಕೊಡ್ಸೋದಿಲ್ಲ, ಪದ್ಮಲತಾ ವೇದವಲ್ಲಿಯವ್ರನ್ನೂ ಕರ್ಸೋದಿಲ್ಲ, ಇಲ್ಲಿ ರೇಣುಕಾ ಸ್ವಾಮಿ ಜೊತೆನೂ ಮಾತಾಡೋದಿಲ್ಲ, ಯಡಿಯೂರಪ್ಪನವರ ಏನು ಮೇಲೆ ಕೇಸ್ ಕೊಟ್ಟಂತ ಹೆಣ್ಮಗಳನ್ನು ಕರ್ಸೋದಿಲ್ಲ. ಮತ್ತಿನ್ಯಾರ ಜೊತೆ ಮಾತಾಡ್ತಾರೆ? ಸತ್ತು ನಮ್ಮಿಂದ ದೂರ ಆಗಿ ಬಹಳ ವರ್ಷಗಳಾದ ಮೇಲೆ ಪುನೀತ್ ರಾಜ್ಕುಮಾರ್ ಹೆಸರು ತಗೊಂಡು ಬಂದ್ರೆ ನಮಗೆ ಪಬ್ಲಿಸಿಟಿ ಸಿಗುತ್ತೆ. ಹುಲಿಕಲ್ ನಟರಾಜ್ ಅವ್ರು ಹೇಳ್ತಾ ಇರೋದು ಸತ್ಯ ಅಲ್ವಾ? ಹುಲಿಕಲ್ ನಟರಾಜ್ ಅವ್ರು ಹೇಳ್ತಾರೋ ಸತ್ಯ ಅಲ್ಲ? ಯಾತಕ್ಕೆ ಸೌಜನ್ಯರ ಆತ್ಮವನ್ನ ಕರೆಸಿ ಅಂತೇಳಿ ಹುಲಿಕಲ್ ನಟರಾಜ್ ಅವರು ಹೇಳ್ತಾ ಇದ್ದಾರೆ. ಕರೆಸ್ರಿ, ಮಾತನಾಡಿ, ನ್ಯಾಯ ಕೊಡಿಸಿ, ಬನ್ನಿ, ನೀವು ಎಲ್ಲಿ ಕರಿತೀರೋ ಅಲ್ಲಿಗೆ ಬರ್ತೀವಿ. ಎಲ್ಲ ಚಾನೆಲ್ಗಳನ್ನ ಕರೆಸ್ರಿ, ಅವ್ರಿಗೂ TRP ಸಿಗುತ್ತೆ, ಅವರು ಖುಷಿಯಿಂದ ಬರ್ತಾರೆ. ಕರೆಸ್ರಿ ಎಲ್ಲರೂ. ನೀವು ಆತ್ಮ ಸಂಜೀವಿನಿ ಇರ್ಬೋದು, ಬಾಲಕೃಷ್ಣ ಗುರುಜಿ ಇರ್ಬೋದು, ರಾಮಕೃಷ್ಣ ಗುರೂಜಿಗಳಿರ್ಬೋದು, ನೀವೆಲ್ಲ ಸೇರಿ ಎಲ್ಲ ಕರೆಸ್ರಿ, ಒಟ್ಟಿಗೆ ಕರೆಸ್ರಿ, ಆತ್ಮಗಳ ಜೊತೆ ಮಾತಾಡಿಸ್ರಿ, ಸತ್ಯವನ್ನ ಹೇಳಿಸ್ರಿ, ಅವತ್ತು ನಿಮ್ಮನ್ನು ಒಪ್ಕೊಳ್ತೀವಿ. ಈ ರೀತಿ ನಾಟಕ ಮಾಡಿಕೊಂಡು ಈ ರೀತಿ ಏನೋ ನಮ್ಮಿಂದ ದೂರ ಆಗಿರುವಂಥ ಪುನೀತ್ ರಾಜ್ಕುಮಾರ್ ಆತ್ಮ ಜೊತೆ ನಾನು ಮಾತಾಡಿದೆ, ಅವ್ರ ಜೊತೆ ನಾನು ಸಂಭಾಷಣೆ ಮಾಡಿದೆ ಅಂತೇಳಿ ಈ ರೀತಿ ದಾರಿ ತಪ್ಪಿಸುವಂತಹ ಕೆಲಸ ಮಾಡ್ತಾ ಇದ್ದೀರಲ್ಲ, ಈ ಕೆಲಸ ಯಾವತ್ತಿಗೂ ಮಾಡಬಾರ್ದು. ಮನುಷ್ಯ ಹುಟ್ಟಿದಾನೆ, ಏನಾದರೂ ದುಡಿಮೆ ಮಾಡ್ಕೊಂಡು ತಿನ್ಬೇಕೆ ಹೊರತು ಈ ರೀತಿ ಜನರನ್ನ ದಾರಿ ತಪ್ಪಿಸಿ. ಬೆಳಿಗ್ಗೆ ನಿನ್ನೆ ತಾನೇ ಒಂದು ಎಪಿಸೋಡ್ ಮಾಡಿದ್ದೆ ನಾನು, ಈ ಬ್ರಹ್ಮಾಂಡ ಗುರೂಜಿ ಅಂತೇಳಿ ಕಳ್ಳ ನನ್ನ ಮಗ, ಭೂಮಿ ಪ್ರಳಯ ಆಗುತ್ತೆ ಅಂತೇಳಿ ಜನರನ್ನ ಭಯ ಹುಟ್ಟಿಸಿದಂಥವನು, ದಿನ ಭವಿಷ್ಯಗಳೇ ಸುಳ್ಳು, ಜ್ಯೋತಿಷ್ಯನೇ ಸುಳ್ಳು ಅಂತ ಹೇಳ್ತಾ ಇದ್ದಂಥವನು ಇವನು ನೇರವಾಗಿ ಹೇಳ್ತಾನೆ ಎಲ್ಲವೂ ಸುಳ್ಳು ಅಂತ ಹೇಳ್ತಾನೆ. ಜನರನ್ನ ಮೂರ್ಖರನ್ನಾಗಿ ಮಾಡ್ಲಿಕ್ಕೆ ಏನೆಲ್ಲ ಮಾಡ್ತಾರೆ ಅಂತೇಳಿ ಅವನ ಬಾಯಿಂದಾನೆ ನೀವು ಕೇಳಿದ್ರಲ್ಲ. ಪುನೀತ್ ರಾಜ್ಕುಮಾರ್ ಹೆಸರನ್ನ ಬಳಸ್ಕೊಂಡು ಇವ್ರು ಏನೇನ್ ಡ್ರಾಮಾ ಮಾಡ್ತಾ ಇದ್ದಾರೆ, ಏನೇನ್ ನಾಟಕ ಮಾಡ್ತಾ ಇದ್ದಾರೆ. ಇವರಿಗೆ ಸಾಮಾಜಿಕ ಬದ್ಧತೆ ಅನ್ನೋದಿಲ್ಲ, ಕಳಕಳಿ ಅನ್ನೋದಿಲ್ಲ. ಸ್ನೇಹಿತರೆ, ಮೋಸ ಹೋಗುವವರು ಎಲ್ಲಿವರೆಗೂ ಇರ್ತಾರೋ ಅಲ್ಲಿವರೆಗೂ ಮೋಸ ಮಾಡ್ತಾನೆ ಇರ್ತಾರೆ. ಜನರನ್ನು ಮೂರ್ಖರನ್ನಾಗಿ ಮಾಡಿ ಹಣ ಮಾಡ್ಕೊಳ್ತಾ ಇರ್ತಾರೆ. ಧರ್ಮದ ಹೆಸರಿನಲ್ಲಿ, ದೇವರ ಹೆಸರಿನಲ್ಲಿ, ದೇಶಭಕ್ತಿಯ ಹೆಸರಿನಲ್ಲಿ ಈಗಾಗಲೇ ಮೈಗಳರು ಸಿಕ್ಕಾಪಟ್ಟೆ ಹಣ ಮಾಡ್ಕೊಂಡಿದ್ದಾರೆ.
ಪ್ರಾಮಾಣಿಕವಾಗಿ ಕೆಲಸ ಮಾಡ್ಕೊಂಡು ಪ್ರಾಮಾಣಿಕವಾಗಿ ಜೀವನ ಮಾಡೋರೇ ಬೇರೆ ಜನ. ಕೆಲವಷ್ಟು ಜನ ಈ ಥರ ಮೈಗಳರಾಗಿ ಪುನೀತ್ ರಾಜ್ಕುಮಾರನ್ನು ಬಳಸ್ಕೊಂತಾರೆ, ಮತ್ತೊಬ್ಬರನ್ನ ಬಳಸ್ಕೊಂತಾರೆ, ಮತ್ತೊಬ್ಬರನ್ನ ಬಳಸ್ಕೊಳ್ತಾರೆ. ಸ್ನೇಹಿತರೆ, ನಿಮ್ಮ AKSHARA MEDIA ಯಾವತ್ತೂ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರಗಳನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ AKSHARA MEDIAದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.